ಈ ರಾಜ್ಯದಲ್ಲಿ ಲವ್ ಜಿಹಾದ್ ಇರಬಹುದು, ಗೋಹತ್ಯೆ ಇರಬಹುದು, ಮತಾಂತರ ಇರಬಹುದು, ಈ ಎಲ್ಲ ವಿಷಯಗಳು ಇದ್ದಾಗಲೂ ಕೂಡ ಸರ್ಕಾರ ಯಾವುದೇ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೊಳ್ತಾ ಇಲ್ಲ. ಅದನ್ನ ಬಿಟ್ಟು ಇಲ್ಲಿ ಯಾವುದೇ ದಂಧೆಗಳಿಗೆ ಅವಕಾಶವನ್ನ ಕೊಟ್ಟಿದೆ, ಬೇರೆ ಬೇರೆ ರೀತಿಯ ಚಟುವಟಿಕೆಗಳಿಗೆ ಅವಕಾಶವನ್ನ ಕೊಟ್ಟಿದೆ. ನಿನ್ನೆ ಇಲ್ಲಿಯ ಒಬ್ಬ ಶಾಸಕ ಹೇಳ್ತಾನೆ, ಹೊಸ ಕಮಿಷನರ್ ಬಂದಾಯಿತು, ಹೊಸ ಎಸ್ ಪಿ ಬಂದಾಯಿತು, ಇನ್ನು ನಿಮ್ಮ ಆಟ ನಡೆಯೋದಿಲ್ಲ, ನಿಮ್ಮನ್ನ ಚಡ್ಡಿಯಲ್ಲಿ ನಿಲ್ಲಿಸ್ತೇವೆ, ಬಾಲ ಮುದುಡಿಕೊಂಡು ಕೂತಿದ್ದಾರೆ ಈಗ ಎಲ್ಲ ಅಂತ ಹೇಳಿ. ಈ ಅಯೋಗ್ಯ ಎಂ ಎಲ್ ಎಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿನ್ನಂತ ಎಷ್ಟೋ ಅಯೋಗ್ಯರನ್ನ ನೋಡ್ಕೊಂಡು ಬಂದಿದೆ. ಆದ್ರೆ ಒಂದು ವಿಚಾರವನ್ನ ತಿಳ್ಕೊಳ್ಬೇಕು, ಯಾವುದೇ ಕಮಿಷನರ್ ಬಂದ.